ಧರ್ಮಸ್ಥಳ ಈಗ ರಾಷ್ಟ್ರವ್ಯಾಪ್ತಿ ಸುದ್ದಿಗೆ ಕಾರಣವಾಗಿರುವ ಒಂದು ಭೀಕರ ತನಿಖೆ ಕೇಂದ್ರ ಬಿಂದುವಾಗಿದೆ. ಇವೆಲ್ಲವನ್ನು ಕೂಡ ನೀವು ಗಮನಿಸುತ್ತಿರಬಹುದು, ಆರೋಪವನ್ನು ಕೂಡ ನೀವು ಕೇಳಿರಬಹುದು. ಹೌದು ಸ್ನೇಹಿತರೆ, ಈ ಆರೋಪವನ್ನು ಪರಿಶೀಲಿಸಲು, ಸುಳ್ಳು ಅಥವಾ ಸತ್ಯ ಬಯಲಾಗಿಸಲು ಪ್ರಸ್ತುತ ಎಸ್ I T ತಂಡ ಧರ್ಮಸ್ಥಳದ ಭೂಮಿಯೊಳಗಿನ ಶೋಧ ಕಾರ್ಯವನ್ನು ನಡೆಸ್ತಾ ಇದೆ. ಈ ವಿಷಯವು ಕೂಡ ಎಲ್ಲರಿಗೂ ಕೂಡ ತಿಳಿದಿರುವಂತದ್ದು. ಈಗಾಗಲೇ ಶೋಧ ಕಾರ್ಯವು ಕೂಡ ಮುನ್ನಡೀತಾ ಇದೆ. ಈಗಾಗಲೇ ಎಸ್ I T ತಂಡ ಜಿ ಪಿ ಆರ್ ತನಿಖೆ ನಡೆಸುವುದೆಂದು ತಜ್ಞರ ಜೊತೆ ಚರ್ಚೆಯನ್ನು ಕೂಡ ನಡೆಸ್ತಾ ಇದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಜಿ ಪಿ ಆರ್ ಅಂದ್ರೆ ಏನು, ಇದು ಯಾವ ರೀತಿ ತನಿಖೆ ನಡೆಸುತ್ತದೆ, ಆರೋಪ ಸತ್ಯ ಎಂದು ಸಾಬೀತಾಗುತ್ತಾ, ತನಿಖೆಯಲ್ಲಿ ನಿಖರ ಮಾಹಿತಿ ಸಿಗುತ್ತಾ ಎಂಬುದರ ಕುರಿತು ಈ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹೌದು ಸ್ನೇಹಿತರೆ, ಜಿ ಪಿ ಆರ್ ಮೂಲಕ ಶೋಧ ಕಾರ್ಯ. ಆದರೆ ಈ ಶೋಧ ಸಾಮಾನ್ಯವಾದುದಲ್ಲ, ಇದು ವಿಜ್ಞಾನವನ್ನು ಅವಲಂಬಿಸಿರುವಂತಹ ಶೋಧವಾಗಿದೆ. ಬನ್ನಿ ಗೆಳೆಯರೆ, ನಾವು ಮೊದಲಿಗೆ ಜಿ ಪಿ ಆರ್ ಎಂದರೆ ಏನು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. G P R ground penetrating radar ಎಂದು ನಾವು ಕರೆಯುತ್ತೇವೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ಜಿ ಪಿ ಆರ್ ಯಾವ ರೀತಿ ಕೆಲಸ ಮಾಡುತ್ತೆ, ಇದರಲ್ಲಿ ಅವಶೇಷಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾ, ಇದು ನಿಖರ ಮಾಹಿತಿಯನ್ನು ಒದಗಿಸುತ್ತಾ ಎನ್ನುವಂಥದ್ದನ್ನು ಈ ಮುಂದೆ ನೋಡುವ. ಜಿ ಪಿ ಆರ್ ಅಂದರೆ ನೆಲದೊಳಗೆ ನುಗ್ಗುವ ರಾಡಾರ್ ತಂತ್ರಜ್ಞಾನವಾಗಿದೆ. ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಬಳಸಿಕೊಂಡು ನೆಲದೊಳಗಿನ ಶರೀರ ಆಗಿರ್ಬೋದು, ಎಲುಬು ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಕಲ್ಲು ಆಗಿರ್ಬೋದು, ಕೊಳಚೆ ಆಗಿರ್ಬೋದು, ಇನ್ನು ಅನೇಕ ವಿಚಾರಗಳನ್ನು ಇವೆಲ್ಲವನ್ನು ಕೂಡ ಪತ್ತೆ ಹಚ್ಚುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಹೇಗೆ ಕೆಲಸ ಮಾಡುತ್ತದೆ ಅನ್ನುವಂಥದ್ದನ್ನು ನೋಡುವ. ಜಿ ಪಿ ಆರ್ ಯಂತ್ರದಲ್ಲಿ ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ ಇರುತ್ತದೆ. ಟ್ರಾನ್ಸ್ಮಿಟರ್ಗಳು ರಾಡಾರ್ ತರಂಗಗಳನ್ನು ನೆಲದೊಳಗೆ ಕಳಿಸ್ತಾ ಇರ್ತದೆ. ಈ ತರಂಗಗಳು ಒಳಗೆ ಯಾವುದಕ್ಕೋ ಒಂದು ವಸ್ತುವಿಗೆ ತಾಕಿದಾಗ ಅದು ರಿಫ್ಲೆಕ್ಷನ್ ಆಗ್ತದೆ, ಅಂದ್ರೆ ಪ್ರತಿಫಲವನ್ನು ನೀಡುತ್ತದೆ. ಉದಾಹರಣೆಗೆ ಯಾವುದೋ ಒಂದು ಪ್ಲಾಸ್ಟಿಕ್ಕಿಗೆ ತಾಕಿದ್ರೂ ಕೂಡ ಅದು ಅದಕ್ಕೆ ತಾಕಿದ ಕೂಡಲೇ ರಿಫ್ಲೆಕ್ಷನ್ ಆಗಿ ನಮಗೆ ಪ್ರತಿಫಲವನ್ನು ನೀಡುತ್ತದೆ. ರಿಸೀವರ್ ಈ ರಿಫ್ಲೆಕ್ಟೆಡ್ ಸಿಗ್ನಲ್ ಅನ್ನು ಸೆರೆ ಹಿಡಿದು ನ್ಯೂರಲ್ ಮ್ಯಾಪ್ ರೂಪದಲ್ಲಿ ಪ್ರದರ್ಶಿಸುತ್ತದೆ. ಇವಿಷ್ಟು ಇದರ ಕಾರ್ಯಗಳಾಗಿವೆ. ಇನ್ನು ಮುಂದಕ್ಕೆ ಇದರಿಂದ ಯಾವ ರೀತಿ ತನಿಖೆ ನಡೆಯಬಹುದು ಎಂಬುದನ್ನು ನೋಡ್ತಾ ಹೋಗುವ. ಈಗಾಗಲೇ ರಾಡರ್ ತರಂಗಗಳು ನೆಲದೊಳಗೆ ಕಳುಹಿಸಿ ಅದರ ರಿಫ್ಲೆಕ್ಷನ್ ಮುಖಾಂತರ ನ್ಯೂರಲ್ ಮ್ಯಾಪ್ ನಲ್ಲಿ ಸಂಗ್ರಹಿಸಿದ ಮಾಹಿತಿ ಆಧಾರದಲ್ಲಿ ಅಧಿಕಾರಿಗಳು ನೋಡಬಹುದಾಗಿದೆ ಈ ಜಾಗದಲ್ಲಿ ಏನಿದೆ. ಇವಿಷ್ಟು ಕೂಡ ಜಿ ಪಿ ಆರ್ನ ಕಾರ್ಯಗಳಾಗಿವೆ. ಬರೋ ಸ್ನೇಹಿತರೆ, ಮುಂದಕ್ಕೆ ಜಿ ಪಿ ಆರ್ ನಿರ್ದಿಷ್ಟವಾಗಿ ಏನನ್ನು ಗುರುತಿಸಬಲ್ಲದು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಅಸ್ಥಿಪಂಜರಗಳನ್ನು ಕೂಡ ಕಲ್ಲಿಗಿಂತ ಭಿನ್ನವಾದ ತರಂಗದ ಪ್ರತಿಫಲನವನ್ನು ನೀಡುತ್ತದೆ. ಅಸ್ಥಿಪಂಜರಗಳನ್ನು ಕೂಡ ಗುರುತಿಸಬಹುದು, ಕಲ್ಲಿಗಿಂತ ಭಿನ್ನವಾದ ತರಂಗದ ಪ್ರತಿಫಲನವನ್ನು ಕೂಡ ನೀಡುತ್ತವೆ. ಮಣ್ಣಿನ ಸ್ಥಿತಿಗತಿಯಲ್ಲಿ ವ್ಯತ್ಯಾಸ ಕಂಡು ಬಂದರೆ ಜಿ ಪಿ ಆರ್ ಸ್ಪಷ್ಟವಾಗಿ ಚಿತ್ರ ನೀಡಬಲ್ಲದು. ಹಾಗೆ ಜಿ ಪಿ ಆರ್ ಚಿತ್ರಗಳು ತರಂಗದ ತೀವ್ರತೆ, ಸಮಯ, ಶ್ರೇಣಿಗಳ ಆಧಾರದ ಮೇಲೆ ರೂಪುಗೊಳ್ಳುತ್ತವೆ. ಮತ್ತು ಆದರೆ ಇದು ಒಂದು ಕಲೆಯಂತೆ, ಯಾರಾದರೂ ತರಬೇತಿದಾರರು ಅಥವಾ ಜಿಯೋಫಿಸಿಕಲ್ ಎಕ್ಸ್ಪರ್ಟ್ ಇದ್ದರೆ ಮಾತ್ರ ಆ ಚಿತ್ರಗಳನ್ನು ಸಮರ್ಪಕವಾಗಿ ಓದಬಹುದಾಗಿದೆ.
ಮುಂದಕ್ಕೆ ಭೂಗರ್ಭದ ಶೋಧನೆಯಲ್ಲಿ ಕೆಲವು ನಿಯಮಗಳು ಮತ್ತು ನೈತಿಕತೆಗಳು ಕೂಡ ಬರ್ತದೆ. ಕೆಲವು ನಿಯಮಗಳನ್ನು ಕೂಡ ಫಾಲೋ ಮಾಡಬೇಕಾಗಿರ್ತದೆ. ಯಾಕೆಂದ್ರೆ ಜಿ ಪಿ ಆರ್ ತನಿಖೆ ನಡೆಸಲಿಕ್ಕೂ ಕೂಡ ಕೆಲವು ನಿಯಮಗಳಿವೆ. ಅದೇನಂದ್ರೆ ನ್ಯಾಯಬದ್ಧ ಅನುಮತಿ ಇರಬೇಕು, ಪರಿಸರದ ಸ್ಥಿತಿಗತಿ ಕೂಡ ವಿಶ್ಲೇಷಣೆ ಆಗಿರ್ಬೇಕಾಗಿರ್ತದೆ, ಸ್ಥಳೀಯರ ಭಾವನೆಗಳಿಗೂ ಕೂಡ ಗೌರವ ಕೊಡಬೇಕಾಗಿರ್ತದೆ ಮತ್ತು ತಜ್ಞರ ಮಾರ್ಗದರ್ಶನವು ಕೂಡ ಬೇಕಾಗಿರ್ತದೆ. ಈ ಎಸ್ ಐ ಟಿ ಎಲ್ಲ ಕ್ರಮಗಳನ್ನು ಅನುಸರಿಸಬೇಕಾಗಿರುತ್ತದೆ. ಎಸ್ ಐ ಟಿ ತಜ್ಞರ ಅಭಿಪ್ರಾಯವನ್ನು ಯಾಕೆ ಪಡೀತಾ ಇದೆ ನೋಡ್ತಾ ಹೋಗುವ. ಧರ್ಮಸ್ಥಳ ಶೋಧದಲ್ಲಿ ಈಗ ಪ್ರಮುಖ ಗಮನದ ಕೇಂದ್ರವಾಗಿರುವ ಸ್ಥಳ ಸಂಖ್ಯೆ ಯಾವುದಂದ್ರೆ ಅದು ಹದಿಮೂರು. ಈ ಜಾಗ ವಿದ್ಯುತ್ ತಂತಿಗಳ ಹತ್ತಿರ ಇದೆ, ಜೊತೆಗೆ ಮುಖ್ಯ ರಸ್ತೆಯ ಅಂಚಿನಲ್ಲೂ ಕೂಡ ಇದೆ. ಈ ಕಾರಣದಿಂದ ಜಿ ಪಿ ಆರ್ ಉಪಯೋಗಿಸುವ ಮೊದಲು ಎಸ್ ಐ ಟಿ ತಂಡ ತಜ್ಞರ ಅಭಿಪ್ರಾಯವನ್ನು ಪಡೀತದೆ. ಯಾಕೆಲ್ಲ ಅಂದ್ರೆ ವಿದ್ಯುತ್ ತಂತಿಗಳಿರುವ ಜಾಗದಲ್ಲಿ ಜಿ ಪಿ ಆರ್ ತರಂಗಗಳು ವಿಷಮವಾಗಿ ಪ್ರತಿಫಲವನ್ನು ಕೂಡ ಕೊಡಬಹುದಾಗಿದೆ ಮತ್ತು ಹೈ ಫ್ರೀಕ್ವೆನ್ಸಿ ವೇವ್ಸ್ ಡಿಸ್ಟ್ರಾಕ್ಷನ್ ಕೂಡ ಆಗಬಹುದು. ಜಾಗ ನಿಖರವಾಗಿ ಸ್ಕ್ಯಾನ್ ಆಗದೇ ಇರುವಂತಹ ಅಪಾಯವೂ ಕೂಡ ಆ, ಇದೆ. ಈ ಕಾರಣದಿಂದ ಬೆಂಗಳೂರಿನಿಂದ ಜಿ ಪಿ ಆರ್ ಯಂತ್ರ ಮತ್ತು ತಜ್ಞರು ಬರುವ ನಿರೀಕ್ಷೆಯೂ ಕೂಡ ಇದೆ. ಆದರೆ ಭಾರಿ ಮಳೆ ಮತ್ತು I M ಡಿಯಿಂದ ಒಂದು ನೋಟಿಫಿಕೇಶನ್ ಕೂಡ ಬಂದಿದೆ, ಆರೆಂಜ್ ಅಲರ್ಟ್ ಇದೆ ಮಳೆಯಿಂದಾಗಿಂತ. ಮಳೆ ಜಿ ಪಿ ಆರ್ ಶೋಧವನ್ನು ಕೂಡ, ಮಳೆ ಇದ್ರೆ ಜಿ ಪಿ ಆರ್ ಶೋಧನೆಯನ್ನು ನಡೆಸಲಿಕ್ಕೂ ಕೂಡ ಅದು ಅಡ್ಡಿ ಆಗಬಹುದು. ಎಸ್ ಐ ಟಿ ತನ್ನ ತಜ್ಞರ ಅಭಿಪ್ರಾಯವನ್ನು ಪಡಿತಾ ಇದೆ. ಹಾಗೆ ಧರ್ಮಸ್ಥಳದಲ್ಲಿ ಅನಾಮಿಕ ದೂರುದಾರ ತೋರಿಸಿರುವ ಹದಿಮೂರು ಜಾಗಗಳಲ್ಲಿ ಈಗಾಗಲೇ ಹನ್ನೆರಡು ಜಾಗಗಳನ್ನು ಅಗೆಯಲಾಗಿದೆ. ಆರನೇ ಜಾಗದಲ್ಲಿ ಮಾತ್ರ ಮಾನವ ಅವಶೇಷಗಳು ಪತ್ತೆಯಾಗಿವೆ. ಇನ್ನು ಅಗೆಯದೆ ಜಿ ಪಿ ಆರ್ ತಂತ್ರಗಳ ತಂತ್ರಜ್ಞಾನದ ಮುಖಾಂತರ ಕೆಲವು ವಸ್ತುಗಳನ್ನು, ಭೂಮಿಯ ಅಡಿಯಲ್ಲಿರುವಂತಹ ಕೆಲವು ವಿಚಾರಗಳನ್ನು ಪತ್ತೆ ಹಚ್ಚಲು ಸುಲಭವಾಗಿದೆ. ಸ್ನೇಹಿತರೆ, ಈ ಒಂದು ಶೋಧವು ಕೇವಲ ಒಂದು ಪ್ರಕರಣವಲ್ಲ, ಇದು ಸತ್ಯಕ್ಕೆ ಸಾಗುವ ಮಾರ್ಗವು ಅಂತಲೂ ಕೂಡ ಹೇಳ್ಬೋದು. ಜಿ ಪಿ ಆರ್ ತಂತ್ರಜ್ಞಾನ ಇಂದಿನ ಭಾರತದಲ್ಲಿ ನವೀನ ಶೋಧದ ಸಂಕೇತವಾಗಿದೆ. ಇದು ಹೇಳುತ್ತದೆ ನೆಲದೊಳಗೆ ಏನಿದೆ ಎಂಬುದನ್ನು ಹೊರತೆಗೆಯುವ ಕಾರ್ಯ ಇನ್ನೂ ಮುಕ್ತಾಯವಾಗಿಲ್ಲ. ಆದರೆ ಈ ತಂತ್ರಜ್ಞಾನ ಜಿ ಪಿ ಆರ್ ಮಾತ್ರ ಎಚ್ಚರಿಕೆಯಿಂದ, ವಿಜ್ಞಾನದಿಂದ, ನೈತಿಕ ದೃಷ್ಟಿಕೋನದಿಂದ ಬಳಸಬೇಕಾದ ಮಹತ್ವದ ಉಪಕರಣವಾಗಿದೆ. ವಿಜ್ಞಾನ ಶೋಧಿಸುತ್ತದೆ, ತಂತ್ರಜ್ಞಾನ ಗುರುತಿಸುತ್ತದೆ, ಆದರೆ ಮನುಷ್ಯನ ಔದಾರ್ಯವೇ ಸತ್ಯಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಹೇಳುತ್ತಾ ಈ ಒಂದು ವಿಡಿಯೋದಲ್ಲಿ ಜಿ ಪಿ ಆರ್ ತಂತ್ರಜ್ಞಾನ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎನ್ನುವಂಥದ್ದನ್ನು ಹಂಚಿಕೊಂಡೆವು. ಮುಂದಕ್ಕೆ ಈ ಒಂದು ಜಿ ಪಿ ಆರ್ ತಂತ್ರಜ್ಞಾನ ಬಳಕೆ ಆಗುತ್ತಾ ಆಗುವುದಿಲ್ಲವೋ ಎನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆ ಮಾಡ್ತಾ ಇದ್ದಾವೆ.